ನಮಸ್ಕಾರ. First of all, heartly congratulation ಟೀಮ್ಗೆ. ಆ್ಯಂಡ್ ಇಲ್ಲಿ ಇವರೆಲ್ಲರಿಗಿಂತ ಜಾಸ್ತಿ ಎಮೋಷನ್ ನಾನೇ ಆಗಿದ್ದೀನಿ, because ನನ್ನ ಫಸ್ಟ್ ಸಾಂಗ್ ರಿಲೀಸ್ ಆಗಿದ್ದು ನನ್ನ ಸಾಂಗ್ ರಿಲೀಸ್ ಈವೆಂಟಲ್ಲೂ. ಆ್ಯಂಡ್ ಪ್ರೆಸ್ ಅವರು ಎಲ್ಲ ಬಂದು ನನ್ನ ಸಾಂಗ್ನ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿಕೊಟ್ರಿ. Thank you so much for that. ನನಗೆ ಅಷ್ಟು ಏನು ಹೇಳಬೇಕು ಗೊತ್ತಾಗ್ತಿಲ್ಲ, because I am completely ತುಂಬ ಹ್ಯಾಪಿ ಆಗಿದ್ದೀನಿ, ತುಂಬ ಎಮೋಷ್ನಲ್ ಆಗಿದ್ದೀನಿ. Because ಫ್ರೆಷರ್ಸ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಯೂಶ್ವಲಿ ಯೂಟ್ಯೂಬಲ್ಲಿ ಸಾಂಗ್ಸ್ ಕ್ರೆಡಿಟ್ಸೇ ಇರೋದಿಲ್ಲ ಕೊರಿಯೋಗ್ರಾಫರ್ಸ್ಗೆ. ನೀವು ಹೋಗಿ ಚೆಕ್ ಮಾಡಿ, ಎಷ್ಟೋ ಸಾಂಗ್ಗಳಿಗೆ, ದೊಡ್ಡ ದೊಡ್ಡ ಸಾಂಗ್ಗಳಿಗೂ ಕೊರಿಯೋಗ್ರಾಫರ್ಸ್ಗೆ ಕ್ರೆಡಿಟ್ಸೇ ಇರಲ್ಲ. ಅಂಥದ್ರಲ್ಲಿ ಶರಣ್ ಸರ್ ಇವತ್ತು ಕರ್ಕೊಂಬಂದು ನನ್ನನ್ನು ಇಲ್ಲಿ ಕೂರಿಸಿದ್ದಾರೆ. ಸೊ ಇದಕ್ಕಿಂತ ಎಂಕರೇಜ್ಮೆಂಟ್ ಆಗಿರ್ಬೋದು, ಇದಕ್ಕಿಂತ ಹೊಸ ಹೊಸ ಟೆಕ್ನಿಷಿಯನ್ಸ್ಗೆ, ಅದರಲ್ಲೂ ಲೇಡಿ ಟೆಕ್ನಿಷಿಯನ್ಗೆ ಇಂಥ ಸಪೋರ್ಟ್ ಇದಕ್ಕಿಂತ ಜಾಸ್ತಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದು ನನಗೆ ಸಿಕ್ಕಿರೋದಕ್ಕೆ ನಾನು ತುಂಬ ಭಾಗ್ಯ ಅಂತ ಫೀಲ್ ಮಾಡ್ತಿದ್ದೀನಿ. Because ಈ ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀನಿ. Because ನಂಗಿನ್ನೂ ಕಾರ್ಡ್ ಆಗಿರಲಿಲ್ಲ, ಮಾಸ್ಟರ್ ಕಾರ್ಡ್. ತರುಣ್ ಸರಿಗೆ ಮಾತ್ರ ಗೊತ್ತು. ಅಂದರೆ ಬಿಫೋರ್ ಡೇ ಸೆಟ್ಟೆಲ್ಲ ಹಾಕಿದ್ದೀವಿ, ಬಂದು ಗಲಾಟೆ ಮಾಡಿರೋದಿದೆ, ಸಾಂಗ್ ನಿಲ್ಲಿಸ್ತೀವಿ ಅಂತ ಹೇಳಿದೆ ಇದೆ, ಯೂನಿಯನ್ನಿಂದ ಡಾನ್ಸರ್ಸ್ನ ಕೊಡಲ್ಲ ಅಂತನೂ ಆ, ಇದೆಲ್ಲ ಮಾಡಿದ್ರು. ಬಟ್ ಏನೇ ಆದ್ರೂ ನಾನು ಆ ಹುಡುಗಿ ಹತ್ರ ಸಾಂಗ್ ಮಾಡಿಸೇ ಮಾಡಿಸ್ತೀನಿ ಅಂತ ನನ್ನ ಟ್ಯಾಲೆಂಟ್ಗೆ ನನ್ನ ಪಕ್ಕದಲ್ಲಿ ನಿಂತು ನನಗೆ ಸಪೋರ್ಟ್ ಮಾಡಿದ್ದು Tarun sir. Sir, thank you so much. ತುಂಬ ಸ್ಟ್ರಗಲ್ ಮಾಡಿದ್ದೀನಿ, ಬಟ್ ಈ ಥರದ ಸಕ್ಸಸ್ ನನಗೆ, ನಂಗೆ, I am really sorry, <laughs> feeling so emotional. And ನನ್ನ ಸಾಂಗ್ ರಿಲೀಸ್ ಟೈಮಲ್ಲಿ ಹೇಳಿದ್ದೆ, ನಾನು ಕೊರಿಯೋಗ್ರಾಫರ್ ಆಗಕ್ಕೆ ಕಾರಣ ಮೇನ್ ಅಪ್ಪು ಸರ್ ಅಂತ. ಮೋಸ್ಟ್ಲಿ ಅವರ ಆಶೀರ್ವಾದದಿಂದನೇನೋ ನಾನು ಮಾಡಿರೋ ಎರಡು ಚಿತ್ರಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ, ಒಂದು ಉಪಾಧ್ಯಕ್ಷ, ಒಂದು choo mantar. So first initial ಸ್ಟೇಜಲ್ಲಿ ಹಿಟ್ಟು ನನಗೆ feeling so overwhelmed. And Appu sir ಆಶೀರ್ವಾದದಿಂದ ಮತ್ತೆ ಆ- ಆ ಥರದ ಸಪೋರ್ಟ್ ನನಗೆ ಸಿಗುತ್ತೋ ಇಲ್ವೋ ಅನ್ಕೊಂಡಿದ್ದೆ. ನಾನು ಕಂಡಂಥ ಅಪ್ಪು ಸರ್ನ ನಾನು ಮತ್ತೆ ಶರಣ್ ಸರಲ್ಲಿ ನೋಡ್ತಿದ್ದೀನಿ. ಈ ಇವರು ನನ್ನ ಸಾಂಗ್ ಶೂಟ್ ಆಗಿ ರಿಲೀಸ್ ಆಗಿ ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ. He keeps on he always keep track on me. Every time ಕೇಳ್ತಾರೆ, ದರ್ಶಿನಿ ಏನು ಮಾಡ್ತಿದ್ದೀರಾ, ಯಾವ ಸಾಂಗ್ ಮಾಡ್ತಿದ್ದೀರಾ, ನೀವು ಇನ್ನೂ ಒಳ್ಳೆ ಸಾಂಗ್ ಮಾಡಬೇಕು, ನನಗಿನ್ನೂ ಒಳ್ಳೆ ಡಾನ್ಸ್ ನಂಬರ್ ಮಾಡಿಸ್ಕೊಡ್ಬೇಕು ನೀವು ಅಂತ. ಆ, ಈ- ಈ ಮಟ್ಟಿಗೆ ನನಗೆ ಎಸ್ಪೆಷಲಿ ಕನ್ನಡ ಇಂಡಸ್ಟ್ರಿಲಿ, because ನಾನು ಬಂದಿರೋದು ಹೊರಭಾಷೆ, ನಾನು ಕನ್ನಡದವಳು. I am very proud to say I am a Kannadiga. But ನಾನು ಕೆಲಸ ಮಾ ಕಲ್ತು ಬಂದಿದ್ದು ತೆ- ತೆಲುಗು, ತಮಿಳ್ ಇಂಡಸ್ಟ್ರಿಯಲ್ಲಿ. ಬಟ್ ಕನ್ನಡದಲ್ಲೇ ಮಾಸ್ಟರ್ ಆಗಬೇಕು ಅಂತ ಬಂದವಳಿಗೆ ಇಷ್ಟು ಹ್ಯೂಜ್ welcome ಕೊಟ್ಟು, ಇಷ್ಟು ಒಳ್ಳೆ ದೊಡ್ಡ ಸಾಂಗ್, ಇದರಲ್ಲಿ ಇರೋದು ಒಂದೇ ಸಾಂಗು, ಈ ಸಿನಿಮಾ ಪ್ರಮೋಷನ್ ಆಗಕ್ಕೆ ಇರೋದು ಒಂದೇ song. So it's very risky. ಯಾವ್ದಾದ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಕೊರಿಯೋಗ್ರಾಫರ್ಸಿಗೆ ಕೊಡ್ಬೋದಾಗಿತ್ತು. ಬಟ್ ನನ್ನ ನಂಬಿ ನನಗೆ ಈ ಸಾಂಗ್ ಕೊಟ್ಟು ಅವರು ಎಂಟೈರ್ ಸಿನಿಮಾ ರೆಸ್ಪಾನ್ಸಿಬಿಲಿಟಿನ ನನ್ನ ಸಾಂಗ್ ಮೇಲೆ ಇಟ್ಟರು. ಅದಕ್ಕೆ ನನಗೆ thanks ಅನ್ನೋದು ತುಂಬ ಚಿಕ್ಕ ಪದ. ನಾನು ತರುಣ್ ಶಿವಪ್ಪ ಅವ್ರಿಗಾಗಿರ್ಬೋದು, ಶರಣ್ ಸರ್ಗೆ ಆ್ಯಂಡ್ ಅದಿತಿ ಮ್ಯಾಮ್. ಆ್ಯಂಡ್ ಅವರು ಆ್ಯಕ್ಚುಲಿ ಸಾಂಗಲ್ಲಿ ಕನ್ಸೀವ್ ಆಗಿದ್ರು ನನಗೆ.
ಅವ್ರು ಅನ್ಕೊಂಡಿದ್ದಾರೆ ಗೊತ್ತಿಲ್ಲ, ಬಟ್ ಎಲ್ಲೂ ಕೂಡ ಅವರು ಡೌನ್ ಆಗ್ತಲೆ, ಅವರು ಮೆಂಟಲ್ ಇದಾಗಿರ್ಬೋದು, physically she was there with me. ನನ್ಗೆ ಒಂದು ಪರ್ಸೆಂಟು ಟ್ರಬಲ್ ಮಾಡಲಿಲ್ಲ. ನಾನು ಇಷ್ಟು ಒಳ್ಳೆ ಆರ್ಟಿಸ್ಟ್ಗಳು, ಇಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಟೀಮ್ ನನಗೆ ಇನಿಷಿಯಲ್ ಸ್ಟೇಜಲ್ಲಿ ಸಿಕ್ಕಿರೋದು ನನ್ನ ಭಾಗ್ಯ. ಆ್ಯಂಡ್ ಎಲ್ಲ ಕರ್ನಾಟಕ ಜನತೆಗೆ, ಎಲ್ಲ ಪ್ರೆಸ್ ಅವರಿಗೆ, ನನ್ನನ್ನು ಒಂದು ಲೇಡಿ ಕೊರಿಯೋಗ್ರಾಫರ್ನ, ಲೇಡಿ ಟೆಕ್ನಿಷಿಯನ್ನ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ. Thank you so much.